ನನ್ನಯ ಮೊದಲ ವಿಡಿಯೋ ವಿಷ್ಣುವಿನ ದಶಾವತಾರ ಹಾಗೂ ಮೊದಲ ಅವತಾರವಾದ ಮತ್ಸ್ಯಾವತಾರದ ಮೀನಗೊಂದಿ ರಂಗನಾಥ ಸ್ವಾಮಿಯ ದೇವಸ್ಥಾನ ದರ್ಶನವನ್ನು ಮಾಡಿದ್ದೀರಾ. ಹಾಗೆ ಇಂದು ವಿಷ್ಣುವಿನ ನಾಲ್ಕನೇ ಅವತಾರವಾದ ನರಸಿಂಹಸ್ವಾಮಿಯ ಒಂದು ಶಕ್ತಿಶಾಲಿ ಹಾಗೂ ಅದ್ಭುತ ಕ್ಷೇತ್ರದ ದರ್ಶನ ಮಾಡೋಣ ಬನ್ನಿ. ನರಸಿಂಹ ಎಂದೊಡನೆ ಎಲ್ಲರ ಮನದಲ್ಲೂ ಮೂಡುವ ಚಿತ್ರ ಹಿರಣ್ಯಕಶಿಪುನನ್ನು ಕ್ರೂರವಾಗಿ ಕೊಲ್ಲುತ್ತಿರುವ ನರಸಿಂಹನ ಕೋಪ ಹಾಗೂ ಉಗ್ರವಾದ ರೂಪ. ಆದರೆ ನರಸಿಂಹನೂ ಕೂಡ ಶಾಂತನಾಗಿ ನಗುತ್ತಾ ಒಂದೆಡೆ ನೆಲೆ ನಿಂತಿರುವನೆಂದರೆ ಅದು ನಮ್ಮ ಹೆಮ್ಮೆಯ ತುಮಕೂರಿನ ಸಿಬಿ ಕ್ಷೇತ್ರದಲ್ಲಿ ಮಾತ್ರ. ನಾವಿಲ್ಲಿ ಸಾಲಿಗ್ರಾಮ ರೂಪದಲ್ಲಿ ನರಸಿಂಹಸ್ವಾಮಿಯನ್ನು ಕಾಣಬಹುದು. ಇದೇ ಇಲ್ಲಿನ ವಿಸ್ಮಯ. ನರಸಿಂಹನು ಉದ್ಭವ ಲಿಂಗವಾಗಿ ಸಾಲಿಗ್ರಾಮ ರೂಪದಲ್ಲಿ ದರ್ಶನ ನೀಡುವ ಏಕೈಕ ಸ್ಥಳ ಸಿಬಿ. ಶ್ರೀ ಸಿಬಿ ಕ್ಷೇತ್ರದ ಉಗಮ ಹಾಗೂ ಇತಿಹಾಸ. ತಾನೇ ಸರ್ವಶ್ರೇಷ್ಠ, ತಾನೇ ಬ್ರಹ್ಮಾಂಡಕ್ಕೆಲ್ಲ ಒಡೆಯನಾಗಬೇಕೆಂಬ ಮಹತ್ವಾಕಾಂಕ್ಷೆಯಿಂದ ಹಿರಣ್ಯಕಶಿಪು ಘೋರ ತಪಸ್ಸನ್ನು ಆಚರಿಸಿ ಬ್ರಹ್ಮನಿಂದ ಸಾವೇ ಇಲ್ಲದ ವರವನ್ನು ಕೇಳುತ್ತಾನೆ. ಆದರೆ ಬ್ರಹ್ಮ ಅದು ಸಾಧ್ಯವಿಲ್ಲವೆಂದು ಹೇಳಿದಾಗ ತನ್ನ ಅತಿಯಾದ ಬುದ್ಧಿಯನ್ನು ಉಪಯೋಗಿಸಿ ತನ್ನ ಸಾವು ಮುಂಜಾನೆ, ಮಧ್ಯಾಹ್ನ, ರಾತ್ರಿ ಸಮಯದಲ್ಲಾಗಲಿ ಮನುಷ್ಯ, ಪ್ರಾಣಿ, ವಿಷಜಂತು, ದೇವತೆಗಳ ಕೈಯಿಂದಲೂ ಭೂ, ವಾಯು, ಜಲ ಯಾವುದೇ ಆಯುಧಗಳಿಂದಲೂ ಸಾವು ಸಂಭವಿಸಬಾರದು, ಮನೆ ಒಳಗಾಗಲಿ ಹೊರಗಾಗಲಿ ನಾನು ಸಾಯಬಾರದು ಎಂಬ ವರವನ್ನು ಕೇಳಿ ಪಡೆಯುತ್ತಾನೆ. ಬ್ರಹ್ಮನು ಕೂಡ ಅವನ ವರಕ್ಕೆ ಅಸ್ತು ಎಂದು ಹೇಳಿ ಮಾಯವಾಗಿ ಬಿಡುತ್ತಾನೆ. ಆಗಲೇ ತಾನು ಸಾವನ್ನೇ ಗೆದ್ದೆನೆಂದು ಬೀಗುತ್ತಾ ಎಲ್ಲರ ಮೇಲೂ ಅಟ್ಟಹಾಸದಿಂದ ಮೆರೆಯಲು ಶುರು ಮಾಡುತ್ತಾನೆ. ದೇವಾನುದೇವತೆಗಳನ್ನು ತುಚ್ಛವಾಗಿ ಅನ್ನುತ್ತಾ ಆಡುತ್ತಾ ತಾನೇ ದೇವರೆಂದು ಘೋಷಿಸಿ ಎಲ್ಲರೂ ತನ್ನನ್ನೇ ಪೂಜಿಸಬೇಕೆಂಬ ನಿಯಮವನ್ನು ಹಾಕುತ್ತಾನೆ. ಅವನ ಮಾತನ್ನು ಒಪ್ಪದ ಜನರನ್ನು ಹಿಂಸಿಸುತ್ತಿರುತ್ತಾನೆ. ಅಷ್ಟೂ ಸಾಲದೆ ತನ್ನ ಮಗ ಪ್ರಹ್ಲಾದನನ್ನೇ ಕೊಲ್ಲಲು ನಿರ್ಧರಿಸುತ್ತಾನೆ. ಇವನ ಅಟ್ಟಹಾಸ ಮುರಿಯಲು ವಿಷ್ಣುವು ತಾನೇ ಮನುಷ್ಯನೂ ಅಲ್ಲ, ಪ್ರಾಣಿಯೂ ಅಲ್ಲ, ಅರ್ಧ ಮನುಷ್ಯ ಅರ್ಧ ಪ್ರಾಣಿಯ ರೂಪದ ಉಗ್ರ ನರಸಿಂಹನಾಗಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಸಮಯದಲ್ಲೂ ಅಲ್ಲದೆ ಸಾಯಂಕಾಲದ ಸಮಯದಲ್ಲಿ ಮನೆ ಒಳಗೂ ಹೊರಗೂ ಅಲ್ಲದೆ ಮನೆಯ ಹೊಸ್ತಿಲಿನ ಮೇಲೆಯೇ ಯಾವುದೇ ಆಯುಧವನ್ನು ಕೂಡ ಬಳಸದೆ ತನ್ನ ಚೂಪಾದ ಉಗುರುಗಳಿಂದಲೇ ಹಿರಣ್ಯಕಶಿಪುವಿನ ಹೊಟ್ಟೆಯನ್ನು ಸೀಳಿ ಅವನ ಕರುಳನ್ನು ಕಿತ್ತು ಹಾರವನ್ನಾಗಿ ಮಾಡಿಕೊಂಡು ತನ್ನ ಕೊರಳಿಗೆ ಹಾಕಿಕೊಂಡು ಕ್ರೂರವಾಗಿ ಕೊಂದು ಹಾಕುತ್ತಾನೆ.
ಹಿರಣ್ಯಕಶಿಪುನನ್ನು ಘೋರವಾಗಿ ಕೊಂದರೂ ನರಸಿಂಹನ ಕೋಪ ಇಳಿಯದೆ ಇನ್ನಷ್ಟು ರೌದ್ರನಾಗಿ ಕೋಪಾಗ್ನಿಯನ್ನೇ ಕಾರುತ್ತಾ ತಿರುಗುತ್ತಿದ್ದ ಸ್ವಾಮಿಯನ್ನು ಶಾಂತಗೊಳಿಸುವಂತೆ ದೇವಾನುದೇವತೆಗಳು ಶಿಬಿ ಮಹರ್ಷಿಯನ್ನು ಕೇಳಿಕೊಳ್ಳುತ್ತಾರೆ. ಹಾಗಾದರೆ ಈ ಶಿಬಿ ಮಹರ್ಷಿ ಯಾರು? ಶಿಬಿ ಮಹರ್ಷಿ ಒಬ್ಬ ಧರ್ಮಿಷ್ಠ ಹಾಗೂ ಮಹಾದಾನಿಯಾಗಿದ್ದನು. ಚಕ್ರವರ್ತಿಯಾಗಿದ್ದ ಶಿಬಿ ಬಳಿ ಬಂದ ಯಾರೂ ಕೂಡ ಬರಿಗೈನಲ್ಲಿ ಹಿಂದಿರುಗಿದ್ದೇ ಇಲ್ಲ ಎನ್ನುವ ಮಾತಿದೆ. ಈತನ ದಾನ ಧರ್ಮದ ಬಗ್ಗೆ ಕೇಳಿದ್ದ ಇಂದ್ರ ಮತ್ತು ಅಗ್ನಿದೇವ ಅವನನ್ನು ಪರೀಕ್ಷಿಸಲು ಇಂದ್ರನು ಗಿಡುಗನ ರೂಪದಲ್ಲಿ, ಅಗ್ನಿಯು ಪಾರಿವಾಳದ ರೂಪ ತಾಳುತ್ತಾರೆ. ಗಿಡುಗ ಪಾರಿವಾಳವನ್ನೇ ತನ್ನ ಆಹಾರ ಮಾಡಿಕೊಳ್ಳಲು ಅಟ್ಟಿಸಿಕೊಂಡು ಬರುತ್ತದೆ. ಆಗ ಪಾರಿವಾಳ ಗಡಗಡ ನಡುಗುತ್ತಾ ತನ್ನ ಪ್ರಾಣವನ್ನು ಉಳಿಸುವಂತೆ ಶಿಬಿ ಚಕ್ರವರ್ತಿಯನ್ನು ಬೇಡಿಕೊಳ್ಳುತ್ತದೆ. ಅದನ್ನು ಕೇಳಿ ಶಿಬಿಯು ಗಿಡುಗನನ್ನು ತಡೆಯುತ್ತಾನೆ. ಆದರೆ ಗಿಡುಗವು, ಮಹಾರಾಜ, ಈ ಪಾರಿವಾಳವನ್ನು ನೀನು ಉಳಿಸಿದರೆ ಆಹಾರವಿಲ್ಲದೆ ನಾನು ಸಾಯಬೇಕಾಗುತ್ತದೆ ಎಂದು ಹೇಳುತ್ತದೆ. ಒಂದು ಕಡೆ ತನ್ನನ್ನು ಕಾಪಾಡು ಎಂದು ಬೇಡಿಕೊಳ್ಳುತ್ತಿರುವ ಪಾರಿವಾಳ, ಇನ್ನೊಂದೆಡೆ ಆಹಾರವಿಲ್ಲದೆ ಸಾಯುವೆ ಎನ್ನುತ್ತಿರುವ ಗಿಡುಗ. ಏನು ಮಾಡಬೇಕೆಂದು ತಿಳಿಯದೆ ಶಿಬಿಯು ಪಾರಿವಾಳದ ಪ್ರಾಣವನ್ನು ಉಳಿಸುವ ನಿರ್ಧಾರ ತೆಗೆದುಕೊಂಡು ಗಿಡುಗನಿಗೆ ಪಾರಿವಾಳದಷ್ಟು ಮಾಂಸವನ್ನು ಕೊಡುವುದಾಗಿ ಹೇಳಿ ಒಂದು ತಕ್ಕಡಿ ತರಿಸಿ ತನ್ನ ದೇಹದ ಒಂದು ಭಾಗವನ್ನು ಹಾಕುತ್ತಾನೆ. ಆದರೆ ಪಾರಿವಾಳದ ತೂಕ ಹೆಚ್ಚುತ್ತಲೇ ಹೋಗುತ್ತದೆ. ದೇಹದ ಒಂದೊಂದೇ ಭಾಗವನ್ನು ಕತ್ತರಿಸಿ ಕತ್ತರಿಸಿ ಹಾಕಿದಷ್ಟು ತೂಕ ಸರಿದೂಗದೆ ತಾನೇ ತಕ್ಕಡಿಯ ಒಂದು ಭಾಗದಲ್ಲಿ ಕೂತು ಬಿಡುತ್ತಾನೆ. ಒಂದು ಪುಟ್ಟ ಪಾರಿವಾಳವನ್ನು ರಕ್ಷಿಸಲು, ಗಿಡುಗನಿಗೆ ಒಂದು ಹೊತ್ತಿನ ಆಹಾರ ನೀಡುವ ಸಲುವಾಗಿ ತನ್ನ ಪ್ರಾಣವನ್ನೇ ನೀಡಲು ನಿರ್ಧರಿಸಿದ ಶಿಬಿಯ ತ್ಯಾಗಕ್ಕೆ ಇಂದ್ರ, ಅಗ್ನಿಯು ಮನಸೋತು ಅವನನ್ನು ಮೆಚ್ಚಿ ಹಾರೈಸುತ್ತಾರೆ. ಹೀಗೆ ಶಿಬಿ ಚಕ್ರವರ್ತಿಯು ಶಿಬಿ ಮಹರ್ಷಿಗಳಾಗಿ ತನ್ನ ವಾನಪ್ರಸ್ಥಾಶ್ರಮದ ಸಮಯವನ್ನು ಅರಣ್ಯದಲ್ಲಿ ಕಳೆಯುತ್ತಾನೆ. ಹೀಗಿರುವಾಗಲೇ ದೇವಾನುದೇವತೆಗಳು ಶಿಬಿಯ ಮನವೊಲಿಸಿ ನರಸಿಂಹನ ಕೋಪಾಗ್ನಿಯನ್ನು ತಣಿಸುವಂತೆ ಕೇಳಿಕೊಂಡಾಗ ಶಿಬಿಯು ಮಂತ್ರಕೀರ್ತನೆಗಳಿಂದ ನರಸಿಂಹಸ್ವಾಮಿಯನ್ನು ಶಾಂತಗೊಳಿಸಿ ಈ ಸ್ಥಳದಲ್ಲೇ ನೆಲೆ ನಿಲ್ಲುವಂತೆ ಬೇಡಿಕೊಳ್ಳುತ್ತಾರೆ. ಶಿಬಿಯ ಪ್ರಾರ್ಥನೆಗೆ ಒಪ್ಪಿ ಆಗ ಲಿಂಗರೂಪದಲ್ಲಿ ನರಸಿಂಹಸ್ವಾಮಿಯು ನೆಲೆ ನಿಂತ ಪವಿತ್ರ ಕ್ಷೇತ್ರವೇ ಸಿಬಿ ಕ್ಷೇತ್ರ. ನಂತರ ಸುಮಾರು ವರುಷಗಳ ತರುವಾಯ ಸಿರಾಪಟ್ಟಣದ ಅಮರಯ್ಯನೆಂಬ ವ್ಯಾಪಾರಿ ಊರೂರು ಅಲೆದು ಸುಸ್ತಾಗಿ ವಿಶ್ರಾಂತಿ ಪಡೆಯಲು ಒಮ್ಮೆ ಅಚಾನಕ್ಕಾಗಿ ಸೀಬಿಯಲ್ಲೇ ರಾತ್ರಿ ಕಳೆಯಲು ನಿರ್ಧರಿಸುತ್ತಾರೆ.
ಆಗ ಅಲ್ಲೇ ಅಡುಗೆ ಮಾಡಿಕೊಳ್ಳಲು ಒಲೆಯನ್ನು ಹೊತ್ತಿಸಿ ಅನ್ನ ಮಾಡಲು ಇಡುತ್ತಾರೆ. ಸ್ವಲ್ಪ ಸಮಯದ ನಂತರ ಆ ಅನ್ನದ ಪಾತ್ರೆಯನ್ನು ತೆಗೆದು ನೋಡಲು ಆ ಅನ್ನ ಪೂರ್ತಿ ಕೆಂಪು ಬಣ್ಣಕ್ಕೆ ತಿರುಗಿರುತ್ತದೆ. ಅಮರಯ್ಯ ಆಶ್ಚರ್ಯ ಹಾಗೂ ಭಯದಿಂದ ಅದನ್ನೇ ನೋಡುತ್ತಿರಲು ಆಗ ನರಸಿಂಹಸ್ವಾಮಿಯ ಅಶರೀರವಾಣಿ ಕೇಳುತ್ತದೆ. ಈ ಜಾಗದಲ್ಲಿ ನಾನು ಉದ್ಭವ ಕಲ್ಲಿನ ರೂಪದಲ್ಲಿ ನೆಲೆಸಿರುವೆನು. ಆದರೆ ನೀನಿಲ್ಲಿ ಬಂದು ನನ್ನ ಮೇಲೆಯೇ ಒಲೆ ಹಚ್ಚಿ ತಪ್ಪು ಮಾಡಿರುವೆ ಎಂದು ಹೇಳುತ್ತದೆ. ಆಗ ಅಮರಯ್ಯನು, ನನ್ನಿಂದ ತಪ್ಪಾಯಿತು ಸ್ವಾಮಿ, ನನಗೆ ತಿಳಿಯದೆ ಈ ಅಚಾತುರ್ಯ ನಡೆದು ಹೋಗಿದೆ, ನನ್ನ ತಪ್ಪನ್ನು ಕ್ಷಮಿಸಿ ಸ್ವಾಮಿ ಎಂದು ಬೇಡಿಕೊಳ್ಳುತ್ತಾನೆ. ಆಗಲೇ ಸ್ವಾಮಿಯು ಈ ಜಾಗದಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿಸೆಂದು ಹೇಳಿ ಮೌನವಾಗುತ್ತದೆ. ಹೇಗೋ ಸ್ವಲ್ಪ ಹಣವನ್ನು ಹೊಂದಿಸಿ ಪುಟ್ಟದೊಂದು ದೇವಸ್ಥಾನವನ್ನು ಕಟ್ಟಿಸಿ ಸ್ವಾಮಿಯನ್ನು ಪ್ರಾರ್ಥಿಸುತ್ತಾನೆ. ಅಲ್ಲಿಂದ ಅವನ ವ್ಯಾಪಾರ ಯಶಸ್ವಿಯಾಗಿ ಮುಂದುವರಿದು ಸ್ವಲ್ಪ ವರುಷಗಳಲ್ಲೇ ಶ್ರೀಮಂತನಾಗುತ್ತಾನೆ. ಶ್ರೀ ಭೂದೇವಿ ಹಾಗೂ ಲೋಕಾಂಬಾದೇವಿ ಸಮೇತರಾಗಿ ನೆಲೆಸಿರುವ ಶ್ರೀ ಸೀಬಿ ನರಸಿಂಹಸ್ವಾಮಿ ದೇವಾಲಯವು ನಂತರದಲ್ಲಿ ಟಿಪ್ಪು ಸುಲ್ತಾನನ ಆಳ್ವಿಕೆಯ ಕಾಲದಲ್ಲಿ ಫೌಜುದಾರರಾಗಿ ಸೇವೆ ಸಲ್ಲಿಸುತ್ತಿದ್ದ ನಲ್ಲಪ್ಪ ಹಾಗೂ ಅವನ ಇಬ್ಬರು ಸಹೋದರರು ಸೇರಿ ಸೀಬಿ ಕ್ಷೇತ್ರದ ಪುಟ್ಟ ನರಸಿಂಹಸ್ವಾಮಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಲು ಶುರು ಮಾಡುತ್ತಾರೆ. ಕ್ರಿಸ್ತಶಕ 1797ರಿಂದ ನಿರ್ಮಾಣ ಶುರುವಾದರೆ ಸುಮಾರು 14 ವರುಷದ ನಂತರ ಈ ದೇವಸ್ಥಾನ ಪೂರ್ಣಗೊಂಡಿದೆ ಎಂಬ ಮಾಹಿತಿ ಇದೆ. ಈ ದೇವಸ್ಥಾನವು ದ್ರಾವಿಡ ವಾಸ್ತುಶಿಲ್ಪ ಶೈಲಿಯನ್ನು ಹೊಂದಿದ್ದು, ಮುಖಮಂಟಪದ ಮೇಲ್ಛಾವಣಿ ಮೇಲಿರುವ ಭಿತ್ತಿ ಚಿತ್ರಗಳು ನೈಸರ್ಗಿಕವಾದ ಎಲೆ, ಹಣ್ಣು, ತರಕಾರಿಗಳಿಂದ ದೊರೆಯುವ ಬಣ್ಣಗಳನ್ನು ಬಳಸಿ ಬಿಡಿಸಲಾಗಿದೆ. ದೇವಸ್ಥಾನ ನಿರ್ಮಾಣವಾದ ನಂತರ ಸ್ವಾಮಿಗೆ ಅಭ್ಯಂಜನ ಹಾಗೂ ಅಭಿಷೇಕ ಮಾಡಲು ಒಂದು ನೀರಿನ ಸೆಲೆಗಾಗಿ ಹುಡುಕಾಟ ಶುರು ಮಾಡುತ್ತಾರೆ. ಒಂದು ಪ್ರಶಸ್ತವಾದ ಹತ್ತಿರದ ಜಾಗದಲ್ಲಿ ಕಲ್ಯಾಣಿ ನಿರ್ಮಿಸಲು ಮಣ್ಣನ್ನು ಅಗೆಯುವಾಗ ದೊಡ್ಡ ಕಲ್ಲೊಂದು ಅಡ್ಡ ಬಂದು ಆ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸುತ್ತಾರೆ. ಇದರಿಂದ ಬೇಸರವಾದ ನಲ್ಲಪ್ಪರವರು ಸ್ವಾಮಿಯ ಮುಂದೆ ಬಂದು ಕೂತು ಪುಟ್ಟ ಮಗು ಹಠ ಮಾಡುವಂತೆ ತನಗೆ ನೀರಿನ ಸೆಲೆ ತೋರಿಸು, ಇಲ್ಲವಾದರೆ ನಾನಿಲ್ಲಿಂದ ಹೊರ ಹೋಗುವುದಿಲ್ಲವೆಂದು ಪಟ್ಟು ಹಿಡಿದು ಕೂತು ಬಿಡುತ್ತಾರೆ. ಅಷ್ಟೂ ಸಾಲದೆ ಸ್ವಾಮಿಯ ಸಾಲಿಗ್ರಾಮ ರೂಪಕ್ಕೆ ಮೆಣಸಿನಕಾಯಿಯ ಖಾರವನ್ನು ಮೆತ್ತಿ ತಮ್ಮ ಮೈಗೂ ಕೂಡ ಸವರಿಕೊಂಡು ಮೇಲೇಳದೆ ಹಠಕ್ಕೆ ಬಿದ್ದಾಗ ಸ್ವಾಮಿಯ ಪ್ರೇರಣೆ ಆದವರಂತೆ ಕೂಡಲೇ ಹೊರಬಂದು ಸಿಕ್ಕಿದ್ದ ದೊಡ್ಡ ಕಲ್ಲನ್ನು ಅಗೆಸಿ ಮತ್ತೆ ಮಣ್ಣು ತೆಗೆಸಿದಾಗ ಕೂಡಲೇ ನೀರಿನ ಸೆಲೆ ಸಿಕ್ಕಿ ಎಲ್ಲರ ಮುಖದಲ್ಲೂ ನಗು ಮೂಡುತ್ತದೆ. ಆ ಕಲ್ಯಾಣಿಯೇ ಗಜ ಸರೋವರ ಅಥವಾ ಗಜ ಪುಷ್ಕರಣಿ. ತಮ್ಮ ತಂದೆ ತಾಯಿಯ ಸ್ಮರಣಾರ್ಥವಾಗಿ ನಲ್ಲಪ್ಪರವರು ನಿರ್ಮಿಸಿದ್ದರು. ಮೆಣಸಿನ ಖಾರ ಮೆತ್ತಿದ್ದರಿಂದ ನೀರು ಸಿಕ್ಕ ಕೂಡಲೇ ಸ್ವಾಮಿಗೆ 1000 ಎಳನೀರಿನಿಂದ ಅಭಿಷೇಕ ಮಾಡುತ್ತಾರೆ.
ಪ್ರತಿ ವರ್ಷದ ಮಾಘ ಮಾಸದ ಬಹುಳ ತದಿಗೆಯಂದು ಐತಿಹಾಸಿಕ ಪ್ರಸಿದ್ಧ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಹೀಗೆ ಒಂದು ಕಲ್ಲಿನ ರೂಪದಲ್ಲಿ ಉದ್ಭವವಾದ ದೇವರು ಇಂದು ಬೃಹತ್ ಪವಿತ್ರ ಕ್ಷೇತ್ರವಾಗಿ ದೈವಿಕ ಶಕ್ತಿ ಕೇಂದ್ರವಾಗಿದೆ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಓಂ ನರಸಿಂಹಾಯ ವಿದ್ಮಹೇ ವಜ್ರನಖಾಯ ಧೀಮಹಿ ತನ್ನೋ ನರಸಿಂಹ ಪ್ರಚೋದಯಾತ್.